ಎಲ್ಲರಿಗೂ ನಮಸ್ಕಾರ. Welcome to the Property Guru show, ನಿಮ್ಮೆಲ್ಲರ ನೆಚ್ಚಿನ real estate YouTube channel. Banashankari 6 ಸ್ಟೇಜ್ನಲ್ಲಿ ಒಂದು North Facing 30x40 A Khata ಸೈಟ್ನ ಲಿಸ್ಟ್ ಮಾಡಿದ್ದೇವೆ. ಪವಮಾನ್ಪುರ ಹತ್ರ ಬರುವಂತಹ ಈ ಸೈಟು 1200 ಸ್ಕ್ವೇರ್ ಫೀಟ್, 1200 ಚದರಡಿಯಷ್ಟು ಅಳತೆ ಇದೆ. ತುರಳ್ಳಿ ಫಾರೆಸ್ಟಿಂದ ತುಂಬ ಹತ್ತಿರ ಇದ್ದು 100 ಫೀಟ್ ರೋಡ್ ಇಂದ ಜಸ್ಟ್ 100 ಮೀಟರ್ಸ್ ಇದೆ walkable distance. Nearest metro station Talaghattapura metro station just 2 kilometers away. Kanakapura road ಇಲ್ಲಿಂದ 1.8, 1.8 ಕಿಲೋಮೀಟರ್ಸ್ ದೂರ ಆಗುತ್ತೆ. A Khata 30ಕ್ಕೆ 40. Quoting price ₹9000 per square feet. ಪ್ರಾಪರ್ಟಿಗೆ cement road ಇದ್ದು ಮೇನ್ ರೋಡ್ಗೆ ಒಳ್ಳೆಯ ಆಕ್ಸೆಸ್ ಇದೆ, ಮೆಟ್ರೋಗೆ ಕೂಡ ತುಂಬ ಒಳ್ಳೆಯ ಆಕ್ಸೆಸ್ ಇದೆ. ಈ ಪ್ರಾಪರ್ಟಿ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂತ ಹೇಳಿದರೆ ಹಾಗೂ ವಿಸಿಟ್ನ ಶೆಡ್ಯೂಲ್ ಮಾಡಬೇಕು ಅಂತ ಹೇಳಿದರೆ ಕನೆಕ್ಟ್ ಮಾಡಿ the property Guru ಜೊತೆ. Numbers are given on the screen. Keep watching our channel, keep supporting us by liking this video, commenting your opinions and subscribing to our channel. Thank you ಗೆಳೆಯರೇ, have a nice day.